ಎಲ್ರಿಗೂ ನಮಸ್ಕಾರ, welcome back to Latha BP vlogs. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಸಬ್ಸ್ಕ್ರೈಬರ್ಸ್ ಮತ್ತು ವಾಚ್ ಅವರು ಕೆಲವ್ರದ್ದು ಲೆಸ್ ಆಗ್ತಾಯಿದೆ, ಸಬ್ಸ್ಕ್ರೈಬರ್ಸ್ ಕೂಡ ಲೆಸ್ ಆಗ್ತಾಯಿದೆ. ಇನ್ನೊಂದು ವಾಚ್ ಅವರು ಅಂದರೆ ವಾಚ್ ಅವರ್ ಈಗ ಲೈವ್ ಮಾಡಿರ್ತಾರೆ, ಅದ್ರದ್ದು ವಾಚ್ ಅವರ್ ಆ್ಯಡ್ ಆಗಬೇಕಲ್ಲ, ಅದು ಆ್ಯಡ್ ಆಗಿರೋದಿಲ್ಲ. ಈ ರೀತಿಯಾಗಿ ಕೆಲವ್ರದ್ದು ಒಂದು 10 ಸಬ್ಸ್ಕ್ರೈಬರ್ಸ್ ಲೆಸ್ ಆಗಿದೆ, ಇನ್ನು ಕೆಲವ್ರದ್ದು 15, 30, 40 ಈ ಥರ ಎಲ್ಲ ಆಗಿದೆ ತುಂಬ. ನಂದು ಕೂಡ ಈ 3 ಡೇಸಲ್ಲಿ 250 ಸಬ್ಸ್ಕ್ರೈಬರ್ಸ್ ಲೆಸ್ ಆಗಿದೆ, ನಂದು 250 ಲೆಸ್ ಆಗಿದೆ. ಅದು ಬೇಗ ಬೇಗ ಜಾಸ್ತಿ ಆಗ್ತಾನೂ ಇಲ್ಲ. ಇದು ಯಾವುದರಿಂದ ಆಗ್ತಾಯಿದೆ ಅನ್ನೋದನ್ನು ನಾನು ತುಂಬ ಇವಾಗ ನಾನು ಲೈವ್ ಮಾಡೋದಿಲ್ಲ, ಲೈವ್ ಮಾಡ್ತಾ ಇರ್ತಾರಲ್ವ ಅವ್ರು ಲೈವಿಗೆ ಹೋದಾಗಲೂ ಕೂಡ ನಾನು ಈ ವಿಷಯದ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಅವ್ರು ಹೇಳಿರೋದು ಮತ್ತು ಇನ್ನೂ ಕೆಲವ್ರನ್ನ ನಾನು ಕೇಳಿದೆ ಯಾಕೆ ಈ ಥರ ಆಗ್ತಿರ್ಬೋದು ಅಂತೇಳ್ಬಿಟ್ಟು. ಮತ್ತು ನಾನು ವೀಡಿಯೋಸ್ಗಳ್ನ ಸರ್ಚ್ ಮಾಡಿದೆ, ಅಂದರೆ ಈಗಾಗಲೇ ಸಕ್ಸಸ್ ಕಂಡಿರ್ತಾರಲ್ವ ಅವ್ರದ್ದು ವೀಡಿಯೋಸ್ಗಳು ಏನಾರು ಈ ಥರದ ವಿಷಯದ ಬಗ್ಗೆ ಹೇಳಿರ್ತಾರ ಅವರು ಅಂತೇಳ್ಬಿಟ್ಟು ಅದನ್ನು ಚೆಕ್ ಮಾಡಿದೆ. ಅದರಲ್ಲಿ ನನಗೆ ಗೊತ್ತಾಗಿದ್ದು ಏನಪ್ಪ ಅಂತೇಳಿದ್ರೆ, ಇವಾಗ ನಾವು ಲೈವ್ ಹೋಗ್ತೀವಿ, ಲೈವು ಇವಾಗ ಆ್ಯಡ್ ಆಗೋದಿಲ್ವಲ್ಲ ನಿಮ್ಮದು ಲೈವ್ ಮಾಡಿದ್ದು ಟೈಮಿಂಗ್ಸ್ ಆ್ಯಡ್ ಆಗೋದಿಲ್ವಲ್ಲ, ಯಾಕೆ ಆ್ಯಡ್ ಆಗ್ತಿಲ್ಲ ಅಂತೇಳಿದ್ರೆ, ನೀವು ಲೈವ್ ಮಾಡಿದ ಕೂಡಲೇ ಮತ್ತೆ ಇನ್ನೊಬ್ಬರು ಲೈವ್ಗೆ ನೀವು ಅದೇ ತಕ್ಷಣ ಅದೇ ಐಡಿಯಿಂದ ಹೋಗ್ತೀರಾ, ಅದು ಕೂಡ ಆ್ಯಡ್ ಆಗಲ್ವಂತೆ, ಇಲ್ಲ ಕಡಿಮೆ ಆಗೋದು ಈ ಥರದ್ದು ಆಗ್ತಾ ಇರುತ್ತೆ. ಲೈವ್ ಮಾಡಿದ ತಕ್ಷಣ ಅದೇ ಐಡಿಯಿಂದ ನೀವು ಇನ್ನೊಬ್ಬರು ಲೈವ್ನ ಅಟೆಂಡ್ ಮಾಡೋದು, ಈ ತಪ್ಪು ಕೂಡ ಮಾಡಬಾರ್ದಂತೆ, ಸ್ವಲ್ಪ ಗ್ಯಾಪ್ ಕೊಡಬೇಕು. ಇನ್ನೊಂದು ಸಬ್ಸ್ಕ್ರೈಬರ್ಸ್ ಯಾಕೆ ಲೆಸ್ ಆಗ್ತಾಯಿದೆ, ಕೆಲವ್ರದ್ದು ಹೇಳಿದ್ನಲ್ವಾ, ಒಬ್ಬೊಬ್ರದ್ದು ಒಂದೊಂದು ಥರ, ಒಂದು ಎರಡು ಕಳ್ಕೊಂಡಿರೋರು ಇದ್ದಾರೆ, ನಂತರ 200, 250, ಇನ್ನೂ ಜಾಸ್ತಿ ಇದಿರೋರು ಸಬ್ಸ್ಕ್ರೈಬರ್ಸ್ ಇರೋರು ಇನ್ನೂ ಜಾಸ್ತಿನೂ ಕಳ್ಕೊಂಡಿರ್ತಾರೆ. ಇವಾಗ ಸಬ್ಸ್ಕ್ರೈಬರ್ಸ್ ಆಗ್ತಾ ಆಗ್ತಾ ಒಂದು ಖುಷಿ ಆಗ್ತಾ ಇರುತ್ತೆ, ಅದು ಈ ಥರ ಆದಾಗ ಖಂಡಿತ ಎಲ್ರಿಗೂ ಬೇಜಾರಾಗುತ್ತೆ. ಇದು ಯಾವುದರಿಂದ ಆಗ್ತಿದೆಯಪ್ಪ ಅಂತೇಳಿದ್ರೆ, ಒಂದು ಇವಾಗ ನಾವು ಲೈವ್ಗೆ ಹೋಗ್ತೀವಿ, ಲೈವು ಬೇರೆಯವ್ರು ಲೈವ್ ಮಾಡ್ತಾ ಇರ್ತಾರೆ, ಲೈವ್ನ ಅಟೆಂಡ್ ಮಾಡ್ತೀವಿ. ಅಟೆಂಡ್ ಮಾಡಿ ಏನು ಮಾಡ್ತೀವಿ, ಅಲ್ಲಿ ಗಿಫ್ಟು ತೊಗೊಳ್ಳೋದು ಕೊಡೋದು ಎಲ್ಲ ಇರುತ್ತೆ. ಅಂದರೆ ಸಬ್ಸ್ಕ್ರೈಬರ್ಸ್ ಆಗ್ತಿರ್ತಾರೆ, ಇವಾಗ ಹೊಸ್ದಾಗಿ ಶುರು ಮಾಡಿರ್ತಾರೆ, ಅವರು ಕೂಡ ನಮಗೆ ನಿಮ್ಮದು ಸಬ್ಸ್ಕ್ರೈಬರ್ ಆಗಿ ಆಗ್ತೀವಿ, ನಿಮ್ಮ ವೀಡಿಯೋಸ್ನ ನೋಡ್ತೀವಿ, ನೀವು ಮಾಡಿ ನಾವು ಮಾಡ್ತೀವಿ, ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಇದರಲ್ಲಿ ಏನಪ್ಪ ಅಂತೇಳಿದ್ರೆ, ನಾವು ಏನು ಮಾಡ್ತೀವಿ, ಅವರ ಐಡಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅವ್ರ ಚಾನಲ್ನ ನೋಡ್ಲಿಕ್ಕೆ ಹೋಗ್ತೀವಲ್ವ, ಫಸ್ಟು ನಾವೇನು ಮಾಡ್ತೀವಿ, ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ವೀಡಿಯೋನ ನೋಡ್ತೀವಿ. ಸಬ್ಸ್ಕ್ರೈಬ್ ಮಾಡಿ ವೀಡಿಯೋನ ನೋಡಿಬಿಟ್ಟು ಆಮೇಲೆ ಅದಕ್ಕೊಂದು ಕಮೆಂಟ್ ಮಾಡಿ ಲೈಕ್ ಮಾಡಿ ಸೊ ಬ್ಯಾಕ್ ಬರ್ತೀವಿ. ಇದು ಮೇಯ್ನ್ ತಪ್ಪು. ಫಸ್ಟು ನಾವು ಮಾಡಬೇಕಾಗಿರೋದು, ಅವ್ರ ಐಡಿನ ಕ್ಲಿಕ್ ಮಾಡಿದ ತಕ್ಷಣ ಅವರ ವೀಡಿಯೋಸ್ನ 2 ನಿಮಿಷದಿಂದ 3 ನಿಮಿಷ ನೋಡಲೇಬೇಕು. 1 ನಿಮಿಷ ನೋಡಿದ್ರೂ ಆ ಸಬ್ಸ್ಕ್ರೈಬರ್ಸ್ ನಮ್ಮ ಹತ್ರ ಇರೋದಿಲ್ಲ. ಆ ಸಬ್ಸ್ಕ್ರೈಬರ್ ನೀವು ಯಾರಿಗೆ ಸಬ್ ಮಾಡಿರ್ತೀರಲ್ವ, ಯಾವ ಚಾನಲ್ನ ನೋಡಿ ನೀವು ಸಬ್ ಮಾಡಿರ್ತೀರ, 1 ನಿಮಿಷ ಅಥವಾ ನೋಡ್ದೇನೆ ಸಬ್ ಮಾಡಿರ್ತೀರ, ಆ ಸಬ್ಬು ಉಳಿಯೋದಿಲ್ಲ. ನೀವು ಒಂದು ಐಡಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ, ಲೈವ್ ಹೋದಾಗ ಒಂದು ಐಡಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವರ ಒಂದು ಐಡಿ ಓಪನ್ ಆಗುತ್ತಲ್ವ ಚಾನಲ್ಲು, ಅದರಲ್ಲಿ ನೀವು 2.5 ನಿಮಿಷ ಅಥವಾ 3 ನಿಮಿಷ ವೀಡಿಯೋ ನೋಡಬೇಕು. ನೀವು 2.5 ನಿಮಿಷ 3 ನಿಮಿಷ ನೋಡಿದರೆ ನಿಮ್ಮದು ಒಂದು ವ್ಯೂ ಅವ್ರಿಗೆ ಆ್ಯಡ್ ಆಗುತ್ತೆ, ಗೊತ್ತಾಯ್ತಲ್ವಾ? ಒಂದು ವ್ಯೂಸ್ ಆ್ಯಡ್ ಆಗುತ್ತೆ. ನಾನು ಬೇರೆ ಫೋನಲ್ಲಿ ಕೂಡ ಚೆಕ್ ಮಾಡಿದೆ. ಇವಾಗ ನನ್ನ ವೀಡಿಯೋನ ನನ್ನ ಹಸ್ಬೆಂಡ್ ಫೋನಲ್ಲಿ ಓಪನ್ ಮಾಡಿ ವೀಡಿಯೋನ ನಮ್ಮ ಮನೆಯವರು 2 ನಿಮಿಷ ಅಥವಾ 3 ನಿಮಿಷ ನೋಡಿದ ಮೇಲೇ ನನಗೊಂದು ವ್ಯೂ ಆ್ಯಡ್ ಆಗಿದ್ದು, ಗೊತ್ತಾಯ್ತಲ್ವಾ? ಆ ರೀತಿಯಾಗಿ ನೀವು ನೋಡಿದ್ದೀರ ಅನ್ನೋದಕ್ಕೆ ಅದೇ ಸಾಕ್ಷಿ. ಫಸ್ಟು 2.5 ನಿಮಿಷ 3 ನಿಮಿಷ ವೀಡಿಯೋನ ನೋಡಿ, ನೆಕ್ಸ್ಟು ಅದಕ್ಕೊಂದು ಲೈಕ್ ಮಾಡಿ, ಅದಕ್ಕೊಂದು ಕಮೆಂಟ್ ಹಾಕಬೇಕು. ಕಮೆಂಟ್ ಅದು ಹಾಕ್ತಾ ಇದ್ರೂ ನಡೆಯುತ್ತೆ. ನೀವು 2 ನಿಮಿಷಕ್ಕಿಂತ ಜಾಸ್ತಿ ಆ ವಿಡಿಯೋನ ನೋಡಲೇಬೇಕು. ವ್ಯೂಸ್ ಆ್ಯಡ್ ಆದಮೇಲೆ ಇವ್ರು ಇದರಲ್ಲಿ ಏನೋ ನೋಡಿದ್ದಾರೆ, ಈ ಚಾನಲಲ್ಲಿ ಏನೋ ಇಷ್ಟ ಆಗಿದೆ, ಇವ್ರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾರೆ. ಅದನ್ನು ಬಿಟ್ಬಿಟ್ಟು ಡೈರೆಕ್ಟಾಗಿ ಹೋಗಿ ನಾವು ಫಸ್ಟು ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ನೀವು 2 ನಿಮಿಷ ಅಲ್ಲ 10 ನಿಮಿಷ ವೀಡಿಯೋ ನೋಡಿದ್ರೂ ಯೂಸ್ ಆಗೋದಿಲ್ಲ. ಈಗ ಚಾನಲ್ ಇರಲ್ಲ ಅಲ್ವಾ, ನಾರ್ಮಲಾಗಿ ಒಂದು ಯೂಟ್ಯೂಬಲ್ಲಿ ಒಂದು ID ಇರುತ್ತೆ ಅವ್ರದ್ದು, ಚಾನಲ್ ಏನೂ ಇರಲ್ಲ. ಅಂಥವ್ರು ಹೆಂಗೆ ಸಬ್ಸ್ಕ್ರೈಬ್ ಮಾಡಿದ್ರೂ ನಡೆಯುತ್ತೆ. ಚಾನಲ್ ಇಲ್ಲದೇ ಇರೋರು ವೀಡಿಯೋ ನೋಡಿ ಅಥವಾ ನೋಡದೆ ಹೆಂಗೆ ಸಬ್ಸ್ಕ್ರೈಬ್ ಮಾಡಿದ್ರೂ ಅದು ನಮ್ಮ ಹತ್ರ ಉಳಿಯುತ್ತೆ. ನಮ್ಮ ವೀಡಿಯೋನ ನೋಡ್ದೇ ಸಬ್ಸ್ಕ್ರೈಬ್ ಆಗಿರ್ತಾರಲ್ವ, ಆ ಥರದ್ದು ಅವ್ರು ವೀಡಿಯೋನ ನೋಡ್ದೇ ಸಬ್ಸ್ಕ್ರೈಬ್ ಆಗಿ ಮತ್ತೆ ಇನ್ನೆಷ್ಟು ಸರಿ ವೀಡಿಯೋ ನೋಡಿದ್ರೂ ಯೂಸ್ ಇಲ್ಲ. ಆ ಥರ ಸಬ್ಸ್ಕ್ರೈಬರ್ಸು ಉಳಿಯೋದಿಲ್ಲ, ಗೊತ್ತಾಯ್ತಲ್ವ? ಇವಾಗ ನೀವು ಲೈವ್ ಹೋಗ್ತೀರಾ, ಲೈವ್ ಹೋದ್ಮೇಲೆ ನೀವು ಅವರು ನಿಮಗೆ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ನೀವಾದರೂ ಅಷ್ಟೇ ಬೇರೆಯವರಾದರೂ ಅಷ್ಟೇ ಫಸ್ಟು ನಾವೇನು ಮಾಡಿಬಿಡ್ತೀವಿ ಆ ಥರದಲ್ಲಿ ಅದನ್ನು ನೋಡೋಕೆ ಟೈಮ್ ಇರೋದಿಲ್ಲ, ಅಷ್ಟೊತ್ತಿಗೆ ಇನ್ನೊಂದೆರಡು ಸಬ್ಸ್ಕ್ರೈಬರ್ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತೀವಿ. ಫಸ್ಟು ಹೋಗಿ ನೋಡಿ, ಇವಾಗ 100 200 ತೊಗೊಂಡ್ರೂ ಯೂಸ್ ಇಲ್ಲ, ಎಲ್ಲ ಸುಮ್ಮನೆ ವೇಸ್ಟ್ ಆದಂಗೆ. ಅದೇ ಉಪಯೋಗ ಇಲ್ಲದ್ದು 200 ಬರೋದು, ಉಪಯೋಗ ಆಗುವಂಥದ್ದು 50 ಉಳಿದ್ರೂ ನಮಗೆ ಸಾಕು. ಅದಕ್ಕೋಸ್ಕರನೇ ಫಸ್ಟ್ ಹೋಗಿ ವೀಡಿಯೋನ ಒಂದು 3 ನಿಮಿಷ ನೋಡಿ, ನಿಧಾನವಾಗಿ ಒಂದು 3 ನಿಮಿಷ ಯಾವುದಾದ್ರೂ ಒಂದು ವೀಡಿಯೋನ ನೋಡಿ, ನೆಕ್ಸ್ಟು ನೀವು ಲೈಕ್ ಮಾಡಿ, ಆಮೇಲೆ ನೀವು ಸಬ್ಸ್ಕ್ರೈಬು ಆಗಿ. ಆವಾಗ ನೀವು ಯಾರಿಗೆ ಸಬ್ ಕೊಟ್ಟಿರ್ತೀರ ಅವ್ರಿಗೂ ಖುಷಿ ಆಗುತ್ತೆ, ಅದು ಉಳಿಯುತ್ತೆ. ಮತ್ತು ನಿಮಗೆ ಯಾರು ಮಾಡ್ತಾರಲ್ವ ಅದು ಕೂಡ ಉಳಿಯುತ್ತೆ. ಇನ್ನೊಂದು ಟೈಮಿಂಗ್ಸು ಆ್ಯಡ್ ಆಗ್ತಾ ಇರಲ್ಲ. ಲೈವ್ ಮಾಡ್ತಾರೆ, ಲೈವ್ ಮಾಡಿದ್ದು ಟೈಮಿಂಗ್ಸು ಆ್ಯಡ್ ಆಗಬೇಕಲ್ವ ಅವರ ವಾಚ್ ಟೈಮಿಗೆ, ಅದು ಆ್ಯಡ್ ಆಗ್ತಾರಲ್ಲ. ಅದಕ್ಕೆ ರೀಸನ್ ಏನಪ್ಪ ಅಂತ ಹೇಳಿದರೆ, ನನಗೆ ಗೊತ್ತಿರೋರು ಹೇಳಿದ್ದು, ಲೈವ್ ಮಾಡಿದ ತಕ್ಷಣ, ಇವಾಗ ನಾನು ಲೈವ್ ಮಾಡ್ತೀನಿ, ಲೈವ್ ಮಾಡಿದ ತಕ್ಷಣ ಅದೇ ಐಡಿಯಿಂದ ನಾವು ಬೇರೆಯವರ ಲೈವ್ಗೆ ಹೋಗಬಾರ್ದು, ಗೊತ್ತಾಯ್ತಲ್ವಾ? ಲೈವ್ ಮಾಡಿದ ತಕ್ಷಣ ಆಫ್ ಮಾಡಿ, ನಮ್ಮ ಲೈವ್ ಮುಗಿದ ತಕ್ಷಣ ಬೇರೆಯವರ ಲೈವಿಗೆ ಹೋಗಿ ಜಾಯಿನ್ ಆದ್ರೂ ಕೂಡ ಆ ಟೈಮಿಂಗ್ಸು ನಮ್ಮ ಒಂದು ವಾಚ್ ಟೈಮಿಗೆ ಆ್ಯಡ್ ಆಗೋದಿಲ್ಲ, ಗೊತ್ತಾಯ್ತಲ್ವಾ? ಇದು ನಾನು ಕೆಲವರಿಂದ ಕೇಳಿ ತಿಳ್ಕೊಂಡಿದ್ದು. ಇನ್ಮೇಲೆ ಅಷ್ಟೇ ಯಾರಿಗೆ ಸಬ್ಸ್ಕ್ರೈಬ್ ಕೊಡಬೇಕಾಗಿದ್ರು ಈ ಚಾನಲ್ ನೋಡ್ತಾ ಇರೋರ್ಗೂ ಕೂಡ ಹೇಳ್ತಾ ಇದ್ದೀನಿ, ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಆದರೆ ನೀವು 2 ನಿಮಿಷ 3 ನಿಮಿಷ ವೀಡಿಯೋನ ನೋಡಿ, ವೀಡಿಯೋನ ನೋಡಿಬಿಟ್ಟು ಆಮೇಲೆ ಒಂದು ಲೈಕ್ ಮಾಡಿಬಿಟ್ಟು ನೀವು ಡನ್ ಅಂತ ಒಂದು ಮೆಸೇಜ್ ಹಾಕಿದರೆ ನಾನು ಸಬ್ಸ್ಕ್ರೈಬ್ ಯಾರಾಗಿರ್ತಾರೆ ಅಂತ ನಾನು ಚೆಕ್ ಮಾಡ್ತಾ ಇರ್ತೀನಿ. ಅವ್ರ ಚಾನಲ್ ಇದೆಯಾ ಅಂತ ನೋಡಿಬಿಟ್ಟು ನಾನು ರಿಟರ್ನ್ ಮಾಡ್ತಾ ಇರ್ತೀನಿ. ಅದಕ್ಕೆ ನೀವು ಫಸ್ಟು ಹೋಗಿ ನೋಡಿಬಿಟ್ಟು ನೀವು ಒಂದು ಏನಾದರೂ ಒಂದು ಕಮೆಂಟ್, ಆ ವೀಡಿಯೋಗೆ ತಕ್ಕಂತೆ ಒಂದು ಕಮೆಂಟ್ ಹಾಕಿ ನೀವು ಸಬ್ ಮಾಡಿರಿ. ನಾನು ನೆಕ್ಸ್ಟು ಸಬ್ಸ್ಕ್ರೈಬರ್ಸ್ಗಳನ್ನ ಚೆಕ್ ಮಾಡ್ತಿರ್ತೀನಲ್ವ, ಕಮೆಂಟ್ ಹಾಕಿರೋರನ್ನ ನಾನು ಹೋಗಿ ಚೆಕ್ ಮಾಡ್ತೀನಿ ಯಾರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆಗ ನಿಮ್ದು ಏನಾದರೂ ಚಾನಲ್ ಇದ್ದರೆ ನಾನು ನೀವು ಕೇಳದೇ ಇದ್ರೂ ಸಬ್ ಆಗೇ ಆಗ್ತೀನಿ, ಗೊತ್ತಾಯ್ತಲ್ವಾ? ಇನ್ಮೇಲೆ ಲೈವ್ ಜಾಯಿನ್ ಆಗೋರು ಫಸ್ಟು ವೀಡಿಯೋನ ನೋಡಿ ಆಮೇಲೆ ಸಬ್ಸ್ಕ್ರೈಬ್ ಕೊಡಿ. ಇವಾಗ ಇನ್ನೊಂದು ಡೌಟ್ ಇರುತ್ತೆ ನಿಮಗೆ. ಇವಾಗ ನನಗೆ ಒಬ್ಬರು ಈಗ ನಮ್ಮ ಹಸ್ಬೆಂಡು ನನಗೆ ಸಬ್ ಮಾಡಿರ್ತಾರೆ, ವೀಡಿಯೋ ನೋಡಿರೋದಿಲ್ಲ, ಏನು ನೋಡಿದ್ರೆ ಸಬ್ ಮಾಡಿರ್ತಾರೆ, ಅದು ವೇಸ್ಟಾಗಿ ನನ್ನ ಅಕೌಂಟಿಂದ ಹೋಗಿರುತ್ತೆ. ಅದು ಮತ್ತೆ ಅವರು ಮೊಬೈಲಲ್ಲಿ ಅನ್ಸಬ್ಸ್ಕ್ರೈಬ್ ಅಂತ ತೋರಿಸೋದಿಲ್ಲ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರ್ತಾರೆ ಅವರು. ಅದರಲ್ಲಿ ಮತ್ತೆ ನೀವು ನಿಮ್ಮದು ಲೆಸ್ ಆದಮೇಲೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ಬರೋದಿಲ್ಲ, ಅದು ಸುಮ್ಮನೆ ವೇಸ್ಟು, ಓಕೆನಾ? ಅದಕ್ಕೆ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಆಗಿ. ಟೈಮಿಂಗ್ಸು ಅಷ್ಟೇ, ಲೈವ್ನ ಮಾಡಿದ ತಕ್ಷಣ ಅದೇ ಐಡಿಯಿಂದ ಇನ್ನೊಬ್ಬರ ಲೈವ್ಗೆ ಹೋಗಬೇಡಿ, ಟೈಮಿಂಗ್ಸು ಆ್ಯಡ್ ಆಗೋದಿಲ್ವಂತೆ. ಇದು ನನಗೆ ಗೊತ್ತಾಗಿದ್ದ ಮಾಹಿತಿ. ನನಗೆ ಸಬ್ಸ್ಕ್ರೈಬರ್ಸ್ ಲೆಸ್ ಆಯಿತು, ಬೇಜಾರಾಯಿತು, ಬಟ್ ಇವಾಗ ರೀಸನ್ ಗೊತ್ತಾದಮೇಲೆ I am fine. ಯಾಕಂತ ಹೇಳಿದ್ರೆ ರೀಸನ್ ಗೊತ್ತಾಗಿದೆಯಲ್ವ, ಇನ್ನೊಂದು ಸಾರಿ ಆ ತಪ್ಪು ಮಾಡದೇ ಇದ್ದರೆ ಆಯಿತು. ನೀವು ಕೂಡ ಇನ್ನೊಬ್ಬರಿಗೆ ಕೊಡಬೇಕಾದ್ರೆ ಪ್ಲೀಸ್ ವೀಡಿಯೋನ ನೋಡಿನೇ ಕೊಡಿ. ಯಾಕಂದರೆ ನೀವು ಸ್ವಲ್ಪ ಟೈಮ್ ತೊಗೊಂಡು ವೀಡಿಯೋ ನೋಡಿ ಕೊಟ್ಟರೆ ಅವರು ಕೂಡ ಹಂಗೆ ಕೊಡ್ತಾರೆ, ಅದು ನಮ್ಮ ಹತ್ರ ಹಾಗೆ ಉಳಿಯುತ್ತೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸ್ ಮಾಡಿದರೆ ನಾನು ಖಂಡಿತವಾಗ್ಲೂ ಉತ್ತರ ಕೊಡ್ತೀನಿ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ವಿಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆ ವಿಡಿಯೋಗೆ ತಕ್ಕಂತೆ ಏನಾದರೂ ಒಂದು ಕಮೆಂಟ್ ಹಾಕಿ, ನಾನು ನಿಮ್ಮ ಚಾನಲ್ ಇದೆಯಾ ಇಲ್ಲ ಅಂತ ನೋಡಿಬಿಟ್ಟು ನಾನು ರಿಟರ್ನ್ ನಿಮಗೆ ಚಾನಲ್ನ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ತೀನಿ, ಆಯ್ತೇನಾ? ಆಯಿತಾ? Thank you so much, bye.